ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ಈಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಅಮ್ಮನೂರಲ್ಲಿ ಅಮ್ಮನೂರಿಗೆ ಹೋಗೋಣ ಅಂತ. ಇವತ್ತು ಗಣೇಶ ವಿಸರ್ಜನೆ ಇದೆ. ಸೊ ನಮ್ಮ ಅಮ್ಮೋರೂರಲ್ಲಿ ಗಣೇಶ, ಆ್ಯಕ್ಚುಲಿ ನಮ್ಮ ಆಂಟಿನೇ ಗಣೇಶ ಕೊಡಿಸಿರೋದು. ಹಾಗಾಗಿ ಈ ವರ್ಷ ತುಂಬ ಸ್ವಲ್ಪ ವಿಶೇಷ ಅಂತಲೇ ಹೇಳ್ಬೋದು. ಅವರೇ ಗಣೇಶ ಕೊಡಿಸಿದ್ರು. ಇವಾಗ ಎಲ್ಲ ಪೂಜೆ ಇಟ್ಕೊಂಡಿದ್ದಾರೆ, ನಮಗೂ ಬರೋದಕ್ಕೆ ಹೇಳಿದ್ರು. ಆಮೇಲೆ ಊರಿಗೆಲ್ಲ ಅನ್ನದಾನ ಇದೆ. ಸೊ ನಮ್ಮ ತಮ್ಮ ಬರ್ ಮಕ್ಕಳು ಸ್ಕೂಲಿಂದ ಬಂದಾದ್ಮೇಲೆ ಕರ್ಕೊಂಡು ಬಾ ಅಂತ ಹೇಳಿದ್ದಾನೆ. ಸೊ ಮಕ್ಕಳಿಗೆಲ್ಲ ಇಷ್ಟ ಆಗತ್ತಲ್ವ, ಹಂಗಾಗಿ ಹೊರಟಿದ್ದೀವಿ, ಈಗ ಹೋಗೋಣ ಅಂತ. ನನ್ನ ಹಸ್ಬೆಂಡಿಗೆ ವರ್ಕ್ ಇದೆ, ಅವ್ರು ಬರ್ತಾ ಇಲ್ಲ. ನಾವು ಮೂರು ಜನ ಮಾತ್ರ ಹೊರಗ್ತಾ ಇದ್ದೀವಿ, ಹರ್ಷ, ನಾನು, ದಿಶಾಂತು. ಸೊ ಈಗ ರೆಡಿಯಾಗಿ ಹೊರಟಿದ್ದೀವಿ, ಟೂ ವೀಲರಲ್ಲೇ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಸೊ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ತುಂಬ ಚೆನ್ನಾಗಿರುತ್ತೆ. ಗಣೇಶನ ಹತ್ರ ಎಲ್ಲ ಡ್ಯಾನ್ಸ್ ಎಲ್ಲ ಆಡ್ತಾರೆ ಮಕ್ಕಳು. ಸೊ ಸಖತ್ ಎಂಜಾಯ್ ಮಾಡ್ತಾರೆ. ಹಾಗಾಗಿ ನಾವು ಹೊರಟಿದ್ದೀವಿ ಹೋಗೋಣ ಅಂತ. ಸೊ ಬನ್ನಿ ಹೋಗೋಣ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಯಾರ್ಯಾರೆಲ್ಲ ಹೆಂಗೆ ಡ್ಯಾನ್ಸ್ ಆಡ್ತಾರೆ ಅಂತ ನೋಡಿರಂತೆ. ಊರಲ್ಲಿ ಹಳ್ಳಿ ಅಂದಮೇಲೆ ಸಖತ್ ಮಜಾ ಮಾಡ್ತಾರೆ, ಎಂಜಾಯ್ ಅಂತೂ ಸ ಖಂಡಿತವಾಗ್ಲೂ ಮಾಡ್ತಾರೆ. ಸೊ
ರೆಡಿಯಾಗಿ ಹೊರಟು ಹೋಗೋ ಟೈಮಲ್ಲಿ C C T V clean ಮಾಡ್ತಾ ಇದ್ದಾನೆ. ಏನೋ ವೆಬ್ಬು, ಸ್ಪೈಡರ್ ವೆಬ್ ಇದೆ, ಕ್ಲೀನ್ ಮಾಡ್ತೀನಿ ಅಂತ. ಸೊ ದಿಶಾಂತು, ನಾನಿಲ್ಲಿ ಗಾಡಿ ಎಲ್ಲ ತೆಗೆದು ಆಚೆ ರೆಡಿ ಮಾಡಿಕೊಂಡೆ. ಯೂಶ್ವಲಿ ನಾನು ಹೆಲ್ಮೆಟ್ ಇಲ್ದೇ ಗಾಡಿ ಓಡಿಸೋದೇ ಇಲ್ಲ. ಸೊ ನನಗೆ ಹೆಲ್ಮೆಟ್ ಬೇಕೇ ಬೇಕು. ಆಮೇಲೆ ವಿತ್ ಮಾಸ್ಕು. ಸೊ ಇದು ಮಾಸ್ಕ್, ನನಗೆ ಸೈನಸ್ ಪ್ರಾಬ್ಲಮ್ ಇರೋದ್ರಿಂದ ಮಾಸ್ಕ್ ಯಾವಾಗಲೂ ಯೂಶ್ವಲಿ ಮಾಸ್ಕ್ ಯೂಸ್ ಮಾಡ್ತೀನಿ. ಫಸ್ಟ್ ಟೈಮು ನಮ್ಮ ಅಮ್ಮನ ಮನೆಗೆ ಟೂ ವೀಲರಲ್ಲಿ ಹೋಗ್ತಾ ಇರೋದು ನಾವು ಮೂರು ಜನ. ಯಾವಾಗಲೂ ನನ್ನ ಹಸ್ಬೆಂಡ್ ಇದ್ದಾಗ ಅವ್ರ ಜೊತೆ ಹೋಗ್ತಾ ಇದ್ವಿ. ಸೊ ಇವತ್ತು ಅವರು ಬರೋಕ್ಕಾಗಲ್ಲ ಅಂತ ನಾವು ಮೂರು ಜನ ಮಾತ್ರ ಹೋಗ್ತಾ ಇದ್ವಿ. ಸಂಜೆ ಟೈಮ್ ಅಲ್ವಾ, ಸೊ ಹಾಗಾಗಿ ಮೂರು ಜನನು ಜಾಕೆಟು ಟೋಪಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಪ್ಯಾಕಪ್ ಆಗಿ ಹೋಗ್ತಾ ಇದೀವಿ. ಪ್ಯಾಕ್ ಮಾಡಿಕೊಂಡು, ಯಾಕೆಂದರೆ ಗಾಳಿ ಅಲ್ವಾ, ಹೊರಟಿರೋದೇ ಸಾಯಂಕಾಲ ಸಂಜೆ ಅಲ್ವಾ ಅಂತ ಹೊರಟಿದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ.
ಅಮ್ಮನೂರಿಗೆ ರೀಚ್ ಆಗೋದ್ರೊಳಗೆ ಕತ್ಲೆ ಆಗೋಗಿತ್ತು. ಸೊ ಹೋಗ್ತಾನೆ ಫಸ್ಟು ಗಣೇಶಂದೊಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ಇಲ್ಲೇ ಇಳಿದು ಅಲ್ಲೇ ಹೋದ್ವಿ. ಸೊ ಹಳೆ ಹೂವು ಎಲ್ಲ ತೆಗೆದು ಹೊಸ ಹೂವು ಹಾಕಿ ಅಲಂಕಾರ ಮಾಡ್ತಾಯಿದ್ರು. ಸೊ ಪೂಜಾರಿನೂ ಕೂಡ ಬಂದಿದ್ರು ಅಲ್ಲೇನೆ. ಇವತ್ತೇನೆ ವಿಸರ್ಜನೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಇವತ್ತಲ್ವಂತೆ, ನಾಳೆ ಬಿಡೋದಂತೆ. ಸೊ ಇವತ್ತು ಫಸ್ಟು ಎಲ್ಲ ಅಲಂಕಾರ ಎಲ್ಲ ಮಾಡಿ ಟ್ಯಾಕ್ಟ್ರ್ ಮೇಲೆ ಮೆರವಣಿಗೆ ಮಾಡೋದಕ್ಕೆ ಟ್ಯಾಕ್ಟ್ರ್ ಮೇಲೆ ಕೂರಿಸ್ಕೊಂಡು ಕಟ್ಟಿ ಎಲ್ಲ ನೀಟಾಗಿ ಫಿಕ್ಸ್ ಮಾಡಿ ಕೂ ಕೂರಿಸ್ಕೊಂಡ್ಬಿಡ್ತಾರಂತೆ. ಸೊ ಹಾಗಾಗಿ ಎಲ್ಲ ತೆಗಿತಾ ಇದ್ರು. ಮನೆಗೆ ಹೋಗೋಣ ಅಂತ, ಆಮೇಲೆ ಮಕ್ಕಳು ಮನೆಗೆ ಹೋಗೋಣ ಫಸ್ಟು ಅಂತ ಅವರಿಗೆ ನಮ್ಮ ಆಂಟಿ ಅಂಕಲ್ ಬಂದಿದ್ದಾರೆ. ಅವರು ಲಂಡನ್ಗೆ ಹೋಗಿದ್ರು, ಟೂ ಆ್ಯಂಡ್ ಹಾಫ್ ಮಂತ್ಸ್ ಆಗಿತ್ತು. ಸೊ ಗಣೇಶ ಹಬ್ಬದ ಹಿಂದಿನ ದಿನವೇ ಬಂದರು, ಬಟ್ ಇವತ್ತು ಇಲ್ಲಿ ನಮ್ಮ ಅಮ್ಮನೂರಿಗೆ ಬಂದಿದ್ರು. ಸೊ ಹಾಗಾಗಿ ಮನೆಗೆ ಹೋಗೋಣ ಫಸ್ಟು, ಮನೆಗೆ ಹೋಗೋಣ ಅಂದರು. ಈಗ ಮನೆಗೆ ಹೋಗ್ತಾ ಇದ್ದೀವಿ.
ನಾನ್ ಬಂದ್ಮೇಲೂ ತೋಂತ ಎರಡು ದಿನ ಕರ್ಕೊಂಡ್ಲು. ಅಯ್ಯೋ ಸುಧಾ ಬಿಡೋದು ಈಟಕ್ಕೋಸ್ಕರ ತೋಂತ ಕುತ್ಕೊಳ್ಳಿವಂತೆ ಅಂದೆ ಬಿಟ್ಟು.
ಇನ್ನೇನ್ ಮಾಡ್ತೀವಿ ರೂಢಿ ಆಂಟಿ?
ಸರಿನಾ ಔಷಧಿನೂ ಕೊಡಿಸ್ದೆ.
ಲಂಡನ್ ಹೆಂಗಿತ್ತು ಆಂಟಿ? ಲಂಡನ್ ಟ್ರಿಪ್ ಹೋಗಿ ಮುಗಿಸ್ಕೊ ಬಂದ್ರಿ.
ಸಾಕತ್ತಾಗಿತ್ತವ. ನೋಡ್ಬೇಕು ಒಟ್ಟಿನಲ್ಲಿ ಗಾದೆ ಐತಲ್ಲ, ದೇಶ ನೋಡ್ಬೇಕು ಕೋಶ ಓದ್ಬೇಕು ಅಂತಾರಲ್ಲ, ಭಾಳ ಚೆನ್ನಾಗಿತ್ತು ಮಗ.
ಹಾ ಹಾ ಹೆಂಗೋ ನಿಮ್ ಮಗ ಲಂಡನ್ಗೆ ಹೋಗಿರೋದಕ್ಕೆ ನೀವು ಹೋಗಿ ಎಂಜಾಯ್ ಮಾಡ್ಕೊಂಡ್ ಬಂದ್ರಿ.
ಇದು
ಆದ್ರೂ ಖುಷಿ ಆಯ್ತು ಕಣಂಟಿ ನಿಜವಾಗ್ಲೂ.
ಅಲ್ಲ ಖುಷಿನೇ ಅಂದರೆ ಮತ್ತೆ ಎವ್ವಿ
ಅಷ್ಟ್ ಕಷ್ಟಪಟ್ಟು ಓದಿ ಲಂಡನ್ಗೆ ಹೋಗೇನೆ ಮಗ ಅಪ್ಪ ಅಮ್ಮನ್ ಕರ್ಸ್ಕೊಂಡನೆ ಅಂದ್ರೆ ಅದೇ ಗ್ರೇಟ್ ಅಲ್ವೇನಂಟಿ?
ಏನೋ ಏನೋ ಓದಿಸಿದಕ್ಕೆ ಅದೊಂದು ಸಾರ್ಥಕ ಅಷ್ಟೇ, ಅದೊಂದು ಇದು.
ಅಲ್ಲ, ಜೀವನದಲ್ಲಿ ಅದೊಂದು ಎಷ್ಟು ಹೆಮ್ಮೆ ಗೊತ್ತಾ, ಲಂಡನ್ಗೆ ಹೋಗಿ ಬಂದ್ವಿ ಅಂದ್ರೆ.
ಅಲ್ಲ ಎಮ್ಮೆನವೇ ಇನ್ನೊಂದು ಬೇರೆ ಮಕ್ಕಳೆಲ್ಲ ಅಷ್ಟೊಂದು ಇದು ಮಾಡಲ್ವೇನೋ ಏನೋ ಎಲ್ಲ ಹಂಗಂತಾರೆ. ನಿಮ್ಮ ಮಗ ನೀವು ಗ್ರೇಟ್ ಏನೋ ಅದು ಓದಿಸಿದ. ಕೆಲವರೆಲ್ಲ ಅಪ್ಪ ಅಮ್ಮನ್ನೇ ಕರ್ಸ್ಕೊಳ್ಳಲ್ಲ ಅಂತ, ಅವನು ಎಲ್ಲರನ್ನೂ ಕರ್ಸ್ಕೊಂಡು ಎಲ್ಲ ಮಾಡಿದ್ನಲ್ಲ, ಹಂಗಾಗಿ ಪಾಪ ಚೆನ್ನಾಗಿ ಚೆನ್ನಾಗಿ ತಿರುಗಿಸ್ದೆ ಮಗ, ಚೆನ್ನಾಗಿ ತಿರುಗಿಸ್ದೆ.
ಎಂತದದು?
ಅವಳು ಚೆನ್ನಾಗಿ ಮಾಡಿ ಹಾಕಿದ್ಲು ಮಾತ್ರ, ಚೆನ್ನಾಗಿ ತಿಂದೆವು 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 ಎಂಜಾಯ್ ಮಾಡಿದೆವು.
ಚೆನ್ನಾಗ್ ತಿಂದ್ರಿ, ಎಂಜಾಯ್ ಮಾಡಿದ್ರಿ. ಹೋಗ್ಲಿ ಬಿಡ್ರಿ.
ಇವಾಗ ಹೆಂಗ ಅನ್ನಿಸ್ತಿದೆ ಇಲ್ಲಿಗೆ ಬಂದ್ಮೇಲೆ, ಇಂಡಿಯಾಗ್ ಬಂದ್ಮೇಲೆ?
ಅಲ್ಲಿ ವೆದರ್ ನಮ್ಗೆ ಅಡ್ಜಸ್ಟ್ ಆಗ್ತಿಲ್ಲ, ಇಲ್ಲೇ ನಮ್ಮೂರು ನಮಗೆ ಚಂದ ಅಷ್ಟೆ,
ಕರ್ನಾಟಕ, ಜೈ ಕರ್ನಾಟಕ.
ನಮ್ಮೂರು ನಮಗೆ ಚಂದ ಅಷ್ಟೆ.
ಗಣಪತಿ ಬಪ್ಪ.
ಇವಾಗ ಇಲ್ಲಿ ಗಣೇಶನ ಕೂರಿಸಿರ್ತಾರಲ್ಲ, ಅಲ್ಲಿಂದ ಎತ್ಕೊಂಡು ಬಂದು ಟ್ಯಾಕ್ಟ್ರನ್ನ ರೆಡಿ ಮಾಡಿ ನಿಲ್ಸಿದ್ದಾರೆ. ಸೊ ಆಲ್ರೆಡಿ ಆ ಕಮಾನೆಲ್ಲ ಕಟ್ಟಿ ಸ್ವಲ್ಪ ಅಲ್ಲಿ ಮೇಲ್ಗಡೆ ಒಂದು ಸ್ಟೇಜ್ ಥರ ಹಾಕಿ ಗಣೇಶನ ಎತ್ಕೊಂಡು ಬಂದು ಕೂರಿಸ್ತಾ ಇದ್ದಾರೆ. ಸೊ ಸಿಕ್ಕಾಪಟ್ಟೆ ವೆಯ್ಟ್ ಇತ್ತಂತೆ ಗಣೇಶ, ದೊಡ್ಡ ಗಣೇಶ ಅಲ್ವಾ, ಎತ್ಕೊಂಡು ಬಂದು ಕೂರ್ಸೋದಕ್ಕೆ ಹುಡುಗರುಗಳೆಲ್ಲರೂ ಒಂದು ಕಡೆಯಿಂದ ಬಂದು ಬ ಹೆಲ್ಪ್ ಮಾಡ್ತಾಯಿದ್ರು. ನಿಜವಾಗ್ಲೂ ಎಲ್ಲ ಯೂತ್ಸು ಹುಡುಗರುಗಳೇ ಸೇರ್ಕೊಂಡು ಮಾಡ್ತಾಯಿದ್ರು. ಒಂದೇ ಥರ ಶರ್ಟ್ ಎಲ್ಲ ತೊಗೊಂಡಿದ್ದಾರೆ. ಚೆನ್ನಾಗಿತ್ತು ನಿಜವಾಗ್ಲೂ, ಸಖತ್ ಎಂಜಾಯ್ ಮಾಡಿದ್ವಿ. ನೋಡ್ತಾ ಇದ್ವಿ ನಾವು ಎತ್ತಿ ಕೂರ್ಸೋದಕ್ಕೆ ಅಂತ. ಭಯ ಆಗ್ತಾಯಿತ್ತು, ಎಲ್ಲ ಕೆಳಗಡೆಯಿಂದ ಮ ಎತ್ಕೊಂಡು ಹುಡುಗರುಗಳೆಲ್ಲ ಎತ್ಕೊಡ್ತಾ ಇದ್ರೆ ಆ ಕಡೆ ಈ ಕಡೆ ಉಯಿಲಾಡ್ತಾ ಇತ್ತು ಗಣೇಶ. ಸೊ ಎಲ್ಲ ನಿಧಾನ ನಿಧಾನ ಅಂತ ಕಿರ್ಚ್ತಾ ಇದ್ರು ಕೆಳಗಡೆ ನಿಂತ್ಕೊಂಡು. ಕೆಲವರು ಮೇಲ್ಗಡೆ ಹತ್ತಿ ಎಲ್ಲ ಗಣೇಶನ ಕೂರಿಸ್ಕೊಳ್ತಾ ಇದ್ರು. ಸಖತ್ ಕಷ್ಟ ಆಗುತ್ತೆ. ಟೌನಲ್ಲೆಲ್ಲ ಆದರೆ ಕ್ರೈನಲ್ಲೆಲ್ಲ ಎತ್ಕೊಳ್ತಾರೆ, ಬಟ್ ಇಲ್ಲಿ ಹುಡುಗರು ಹುಡುಗ್ರೇನೆ ಅವರೇ ಕೈಯಿಂದ ಎಲ್ಲ ಎತ್ಕೊಂಡು ನೀಟಾಗಿ ಟ್ಯಾಕ್ಟ್ರ್ ಮೇಲೆ ಕೂರಿಸಿದ್ರು ಹಬ್ಬ ಫೈನಲಿ. ಊರವರಿಗೆಲ್ಲ ಅನ್ನದಾನ ಇರೋದ್ರಿಂದ ಭಟ್ರನ್ನೇ ಕರೆಸಿದ್ರು. ಸೊ ಹಾಗಾಗಿ ಭಟ್ರು ಎಲ್ಲ ಬಂದು ಅಡುಗೆ ಎಲ್ಲ ರೆಡಿಯಾಗಿತ್ತು. ನಾವು ಹೋಗೋದ್ರೊಳಗೆ ಒಲೆನಲ್ಲೇ ಮಾಡಿದರು. ಸೊ ಕೆಲವೊಂದು ಐಟಮ್ಸ್ನ ಗ್ಯಾಸಲ್ಲಿ ಮಾಡ್ತಾಯಿದ್ರು. ಹಪ್ಳ ಕರಿಯೋದು ಮತ್ತು ಪೂರಿನ ಬೇಯಿಸೋದು ಅದೆಲ್ಲ ಗ್ಯಾಸಲ್ಲಿ ಮಾಡ್ತಾಯಿದ್ರು. ಇದನ್ನೆಲ್ಲ ದೊಡ್ಡ ದೊಡ್ಡ ಅಡುಗೆ ಅಲ್ವಾ, ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಮಾಡಿದರು. ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ. ಎಲ್ಲ ಐಟಮ್ಸು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಆಮೇಲೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದಿರುತ್ತಲ್ಲ, ಅದಂತೂ ಸಖತ್ತಾಗಿರುತ್ತೆ. ಸೊ ಭಟ್ರು ಬಂದಿದ್ದರು. ಹುಡುಗರು ಬಡ್ಸೋಕ್ಕೆಲ್ಲ ಏನು ಭಟ್ರಿಲ್ಲ, ಅಡುಗೆ ಮಾಡೋದಕ್ಕೆ ಮಾತ್ರ ಭಟ್ರು. ಬಡ್ಸೋದಕ್ಕೆಲ್ಲ ಹುಡುಗರು ಅವರವರೇ ಬಡಿಸ್ತಾ ಇದ್ರು. ಹಾಗಾಗಿ ತುಂಬ ಚೆನ್ನಾಗಿ ಎಲ್ಲ ನೀಟಾಗಿ ಚೆನ್ನಾಗಿ ಮಾಡಿದರು. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ನಮ್ಮ ಮಕ್ಕಳಿಗೆಲ್ಲ ಇದೊಂಥರ ಹೊಸ ಅನುಭವ ಅಂತಲೇ ಹೇಳ್ಬೋದು. ನನಗಂತೂ ಇದು ಚೆನ್ನಾಗಿರುತ್ತೆ. ಸೊ ನಾವಂತೂ ಇದನ್ನು ಸಖತ್ ಎಂಜಾಯ್ ಮಾಡ್ತೀವಿ, ನಮಗೆಲ್ಲ ಗೊತ್ತಲ್ವಾ. ಊರಲ್ಲಂತೂ ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಕೂಡ ಜಾಕೆಟ್ ಬಿಚ್ಚೇ ಇಲ್ಲ, ಕುತ್ಕೊಂಡಿದ್ವಿ. ಆಮೇಲೆ ಗಣೇಶನಿಗೆ ಇದು ಫಲಹಾರ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಇಟ್ಟಿದ್ದಾಯಿತು. ಸೊ ಇದು ಸೌತೆಕಾಯಿನ ಸಣ್ಣದಾಗಿ ಪೀಸ್ ಮಾಡಿ ಕೋಸಂಬರಿ ಥರ ಮಾಡಿದರು. ಇದಂತೂ ಸಖತ್ ಚೆನ್ನಾಗಿರತ್ತೆ. ಅದನ್ನೆಲ್ಲ ಮಿಕ್ಸ್ ಮಾಡಿ ತೆಂಗಿನಕಾಯಿ, ಈರುಳ್ಳಿ ಎಲ್ಲ ಹಾಕಿ ಎಷ್ಟು ಜನ ಬಂದಿರ್ತಾರೆ ಅವ್ರಿಗೆಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಡ್ತಾರೆ. ನೈವೇದ್ಯ ಎಲ್ಲ ಆಗಾದ್ಮೇಲೆ ಅದೇ ತಗೊಂಡು ದೇವ್ರ ಹತ್ರದಿಂದ ಆಮೇಲೆ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡೋದು. ಸೊ ಇದನ್ನೆಲ್ಲ ಕಲಿಸ್ತಾ ಇದ್ರು ಕೈಯಲ್ಲೇ. ನನ್ನ ಮಗ ನೋಡ್ಬಿಟ್ಟು, ಅಮ್ಮ ಏನಮ್ಮ ಕೈಯಲ್ಲೇ ಮಿಕ್ಸ್ ಮಾಡ್ತಾವ್ರೆ ಇವರೆಲ್ಲರೂ. ಆಮೇಲೆ ಕೈಗೆ ಒಬ್ಬೊಬ್ಬರಿಗೆ ಒಂದು ಸ್ವಲ್ಪ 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 ಕೊಡ್ತಾಯಿದ್ರು. ಅವನಿಗಂತೂ ಆಶ್ಚರ್ಯ, ಈ ಥರದ್ದೆಲ್ಲ ಮಕ್ಕಳು ನೋಡಿದಾಗ ಅದು ಗೊತ್ತಾಗಬೇಕು ಅವ್ರಿಗೆ ಅಂತಲೇ ನಿಜವಾಗ್ಲೂ ನಾನು ಎಷ್ಟೊಂದು ಆಸೆ ಪಡ್ತೀನಿ. ಆಮೇಲೆ ತಗೊಳ್ಳೋ ಕೈಯಲ್ಲಿ, ಅಮ್ಮ ಕೈಯಲ್ಲೇ ಇಸ್ಕೊಳ್ತಿದ್ದೀರಲ್ಲಮ್ಮ ನೀವು, ಹಂಗೆ ತಿನ್ನೋದಾ ಅಂತ ನಗ್ತಾ ಇದ್ದ. ಆಮೇಲೆ ಕೇಳ್ತಾ ಇದ್ದ ಕೈಯಲ್ಲಿ ತಗೊಳ್ಳೋ ಅಂದ ತಕ್ಷಣ ನೀವು ನೋಡ್ಬೋದು ಆ ವಿಡಿಯೋದಲ್ಲಿ, ಕೈಗೆ ಇಸ್ಕೊಳ್ಳೋದಾ ಕೈಯಲ್ಲಿ ತಿನ್ನೋದಾ ಅಂತ ಅವನಿಗೊಂಥರ ಕನ್ಫ್ಯೂಷನ್ ಆಗ್ತಾ ಇತ್ತು ದಿಶಾಂತಿಗೆ. ತಿನ್ಬೇಕು ಕಣೋ ಹಂಗೇನೆ ಅಂತ ಹೇಳ್ತಾ ಇದ್ರು ಅವರೆಲ್ಲರೂ.
ನನಗೆ ಸಣ್ಣವರಿದ್ದಾಗ ನಾವು ಈ ಥರದ್ದೆಲ್ಲ ಆಟಗಳನ್ನ ಆಡಿದ್ದೀವಿ. ಸೊ ಅವಾಗೆಲ್ಲ ಪ್ರಸಾದ ಕೊಡ್ತಾರೆ ಅಂದರೆ ಸಾಕು ಓಡೋಗಿ ನಿಂತ್ಕೊಳ್ತಾ ಇದ್ವಿ. ಅವಾಗೆಲ್ಲ ಚೆನ್ನಾಗಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ನೀವು ಈ ಥರ ಯಾರೆಲ್ಲ ಎಂಜಾಯ್ ಮಾಡಿದ್ದೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾವಂತೂ ಹಳ್ಳಿನಲ್ಲಿದ್ದಾಗ ತುಂಬ ಎಂಜಾಯ್ ಮಾಡ್ತಾಯಿದ್ವಿ, ಚಿಕ್ಕವರಿದ್ದಾಗಂತೂ ಸಕ್ಕತ್ತಾಗಿರ್ತಾಯಿತ್ತು. ಆ್ಯಕ್ಚುಲಿ ಎಲ್ಲ ಹುಡುಗರುಗಳು ಸೇರಿಕೊಂಡು ಒಂದು ಚೀಟಿ ಥರ ಮಾಡ್ಕೊಳ್ತಾರಂತೆ. ಸೊ ಅದು ಪ್ರತಿ ತಿಂಗಳು ಇಷ್ಟು ಅಮೌಂಟು ಅಂತ ಕಟ್ಕೊಂಡು ಅದರಲ್ಲಿ ಸೇವಿಂಗ್ಸ್ ಮಾಡಿ ಆಮೇಲೆ ಈ ಥರ ಗಣೇಶ ಉತ್ಸವ ಮಾಡ್ತಾರಂತೆ. ಸೊ ನಾವೆಲ್ಲರೂ ಹೋಗಿ ಕೂತ್ಕೊಂಡಿದ್ವಿ. ಈ ಥರ ಟೀ ಶರ್ಟ್ ಮಾಡಿಸಿದ್ದಾರೆ ಈ ವರ್ಷ ಸ್ವಲ್ಪ ಸ್ಪೆಷಲ್ಲಾಗಿ. ನಮ್ಮ ತಮ್ಮನ ಮಗ ಹಾಕೊಂಡಿದ್ದ ನೋಡಿ. ಮಕ್ಳಿಗೆಲ್ಲ ಈ ಥರ ಯೆಲ್ಲೋ ಆ್ಯಂಡ್ ವೈಟು ಇದರಲ್ಲಿ. ಸೊ ಧನ್ಯನೂ ಹಾಕೊಂಡಿದ್ದಾಳೆ. ಶ್ರೀ ವಿನಾಯಕ ಗೆಳೆಯರ ಬಳಗ ತರಬೇನಹಳ್ಳಿ ಅಂತ. ನಾನು ಲಾಸ್ಟ್ ಲಾಗ್ ಮಾಡಿದಾಗ ನಿಮ್ಮ ಊರು ಯಾವುದು ಮೇಡಮ್ ಅಂತ ತುಂಬ ಜನ ಕೇಳ್ತಾ ಇದ್ರಿ. ನಮ್ಮ ಊರ ಹೆಸರು ಬಂದು ತರಬೇನಹಳ್ಳಿ ಅಂತ. ಸೊ ಈ ಥರ ಟೀ ಶರ್ಟ್ ಮೇಲೆ ನೇಮ್ನ ಬರ್ಸಿ ಮಕ್ಳಿಗೆಲ್ಲ ಈ ಥರದ್ದು ಟೀ ಶರ್ಟ್ಸು, ಆಮೇಲೆ ದೊಡ್ಡೋರಿಗೆಲ್ಲ ಬ್ಲೂ ಕಲರ್ ಟೀ ಶರ್ಟ್ನ ಮಾಡಿಸಿದ್ರು. ಆಲ್ರೆಡಿ ಧನ್ಯ ಹಾಕ್ಕೊಂಡೆಲ್ಲ ಫುಲ್ಲು ರೆಡಿಯಾಗಿ ಕಾಣಿಸ್ತಾ ಇದ್ಲು, ಡುಮ್ಮಿ ಥರ ಕಾಣಿಸ್ತಾ ಇದೆಯಾ ಅಂತ ನನ್ನ ಮಕ್ಕಳು ಆಡ್ಕೊತಾ ಇದ್ರು. ಸೊ ಆಮೇಲೆ ಈ ಥರ ದೊಡ್ಡೋರಿಗೆ ಇದು ಹುಡುಗರುಗಳು ಬಾಯ್ಸ್ ಇದಾರಲ್ಲ ಅವರೆಲ್ಲರೂ ಈ ಥರ ಎಲ್ ಬ್ಲೂ ಕಲರು ಫ್ರಂಟಲ್ಲಿ ಗಣೇಶ ಇದನ್ನ ಪ್ರಿಂಟ್ ಹಾಕ್ಸಿ ಈ ಥರ ಮಾಡಿಸಿದ್ರು. ಚೆನ್ನಾಗಿತ್ತು. ಮಕ್ಳದಂತೂ ಸಖತ್ ಇಷ್ಟ ಆಯಿತು. ಯೆಲ್ಲೋ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಬಂದವ್ರು ಎಲ್ಲರಿಗೂ ಟೀ ಶರ್ಟ್ನ ಸಪ್ ಇದು ಮಾಡ್ತಾ ಇದ್ದ ನಮ್ಮ ತಮ್ಮ. ಆಮೇಲೆ ಇದಕ್ಕೆ ಕಟ್ಟೋದಕ್ಕೆ ಹಣೆಗೆ ಒಂದೊಂದು, ಕೈಗೆಲ್ಲ ಮಕ್ಕಳಿಗೆ ಇವರೆಲ್ಲ ಡ್ಯಾನ್ಸ್ ಆಡಬೇಕು ಅಂತ ಫುಲ್ ರೆಡಿ ಆಗ್ತಾ ಇದ್ದಾರೆ. ಗಣಪತಿ ಬಪ್ಪ ಮೌರ್ಯ ಅಂತ ಇದ್ರ ಮೇಲೆ ಬರ್ದಿರೋದು. ಈ ಥರ ಆರೆಂಜ್ ಕಲರ್ದು ಪಟ್ಟಿನ ಕಟ್ಕೊಂಡು ರೆಡಿ ಆಗ್ತಾ ಇದ್ಲು ಧನ್ಯನು ಡ್ಯಾನ್ಸ್ ಆಡೋದಕ್ಕೆ ಅಂತ. ಸೊ ಅವಳು ಚೆನ್ನಾಗಿ ಡ್ಯಾನ್ಸ್ ಆಡ್ತಾಳೆ ಆ್ಯಕ್ಚುಲಿ. ಹಂಗಾಗಿ ಎಲ್ಲರಿಗೂ ಇಷ್ಟ ಆಗತ್ತೆ. ಎಲ್ಲರೂ ಡ್ಯಾನ್ಸ್ ಆಡು ಡ್ಯಾನ್ಸ್ ಆಡು, ಆಲ್ರೆಡಿ ಡಿ ಜೆ ಎಲ್ಲ ತರಿಸಿ ನಿಲ್ಲಿಸಿದ್ದಾರೆ. ಸೊ ಡ್ಯಾನ್ಸ್ ಆಡೋದಕ್ಕೆ ಧನ್ಯ ರೆಡಿ ಆಗ್ತಾ ಇದ್ದಾಳೆ ಇವಾಗ. ಸೊ ಟೈಮ್ ಆಯಿತು. ಇವಾಗ ಮಕ್ಳುಗಳೆಲ್ಲರೂ ವಾಟರ್ ಬಾಟ್ಲ್ ಎತ್ಕೊಂಡು ಹೋಗ್ತಾ ಇದ್ದಾರೆ ಊಟಕ್ಕೆ ಕೂರ್ಸೋದಕ್ಕೆ ಅಂತ. ಆಲ್ರೆಡಿ ಎಲ್ಲರೂ ಊರವರೆಲ್ಲ ಬಂದು ಟೇಬಲ್ಲು ಚೇರೆಲ್ಲ ಜೋಡಿಸಿದ್ರು, ಊಟಕ್ಕೆ ಕೂತ್ಕೊಳ್ತಾ ಇದ್ದಾರೆ. ಸೊ ನನ್ನ ಮಕ್ಳು ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರ ಮಾಮ ಕರೀತಾ ಇದ್ದ, ಬರ್ರೋ ನೀವು ಹೆಲ್ಪ್ ಮಾಡಿ ಅಂತ. ವಾಟರ್ ಬಾಟ್ಲೆಲ್ಲ ಎತ್ಕೊಂಡು ಹೋಗಿ ಕೊಡ್ತಾ ಇದ್ದಾರೆ ದಿಶಾಂತು ಹರ್ಷ ಅವರೂ ಕೂಡ. ಸೊ ಎಷ್ಟು ಊರುಗಳಲ್ಲಿ ಈ ಥರ ಒಗ್ಗಟ್ಟಿರುತ್ತೋ, ಎಷ್ಟು ಊರುಗಳಲ್ಲಿ ಎಲ್ಲರೂ ಬಂದು ಊಟ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಆದರೆ ನಮ್ಮೂರಲ್ಲಿ ಮಾತ್ರ ಚೆನ್ನಾಗಿರುತ್ತೆ. ಎಲ್ಲ ಯಾವುದೇ ಫಂಕ್ಷನ್ ಆಗಲಿ, ಯಾವುದೇ ಹಬ್ಬಗಳಾಗಲಿ ಎಲ್ಲ ಫಸ್ಟೇ ಒನ್ ಟೂ ತ್ರೀ ಡೇಸ್ ಮುಂಚೆನೇ ಇಂಥ ದಿನ ಸೊ ನಾ ಇದು ಊಟ ಇರುತ್ತೆ ನೈಟು, ಸೊ ಭಕ್ತಾದಿಗಳೆಲ್ಲರೂ ಬರಬೇಕು ಅಂತ ಅನೌನ್ಸ್ ಮಾಡ್ತಾರೆ. ಹಾಗಾಗಿ ಇಂಥ ದಿನ ನೈಟ್ ಸಾಮಾನ್ಯವಾಗಿ ಸಂಜೆ ಟೈಮನ್ನೇ ನೈಟ್ ಹೊತ್ತು ಊಟನ ಇಟ್ಕೊಳ್ತಾರೆ, ಅನ್ನದಾನ ಮಾಡೋದು. ಎಲ್ಲರೂ ಬಂದು ಕೂತ್ಕೊಂಡು ಊಟ ಮಾಡ್ತಾರೆ. ಇಲ್ಲಿ ದೊಡ್ಡೋರು, ಚಿಕ್ಕೋರು, ಬಡವರು, ಶ್ರೀಮಂತರು ಆ ಥರ ಭೇದ ಭಾವ ಏನೂ ಇರಲ್ಲ. ಎಲ್ಲರೂ ಬಂದು ಸಮನಾಗಿ ಕೂತ್ಕೊಂಡು ಊಟ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿ ಒಂಥರ ಖುಷಿ ಆಗತ್ತೆ. ಅವ್ರ ಕೈಲಾದಷ್ಟು ಸಹಾಯ ಮಾಡ್ತಾರೆ. ಸೊ ಎಲ್ಲರ ಮನೆ ಹತ್ರ ಹೋಗಿ ದುಡ್ಡು ಕೂಡ ಕಲೆಕ್ಷನ್ ಮಾಡಿದ್ರಂತೆ, ಎಲ್ಲರೂ ದುಡ್ಡು ಕೊಟ್ಟಿರ್ತಾರೆ.
ಅಡುಗೆ ಮಾಡೋದಕ್ಕೆ ಮಾತ್ರ ಭಟ್ರನ್ನ ಕರೆಸಿದ್ರು, ಊಟಕ್ಕೆ ಬಡ್ಸೋಕ್ಕೆಲ್ಲರೂ ಸೊ ಹುಡುಗರುಗಳು ಅವ್ರವ್ರೇನೆ ಎಲ್ಲರೂ ಇವ್ರದ್ದೇ ಒಂದು ಗ್ರೂಪ್ ಇದೆ, ವಿನಾಯಕ ಗೆಳೆಯರ ಬಳಗ ಅಂತ ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ. ಈ ಬ್ಲೂ ಶರ್ಟ್ಸ್ ಹಾಕಿದಾರಲ್ಲ, ಎಲ್ಲ ಟೀ ಶರ್ಟ್ ಹಾಕಿರೋ ಹುಡುಗರುಗಳು ಅವರೇನೆ ಬಡಿಸ್ತಾ ಇದ್ರು. ಸೊ ಎಲ್ಲರೂ ಬಂದು ಬಂದು ಏನೇನು ಬೇಕು ಅಂತ ಎಲ್ಲ ಕೇಳಿ ಬಡಿಸ್ತಾ ಇದ್ರು. ಈ ಚಿಕ್ಕ ಮಕ್ಳುಗಳಿಗೆ ಆ ಎಲ್ಲೋ ಶರ್ಟ್ಸ್ ಎಲ್ಲ ಹಾಕಿದಾರಲ್ಲ ಚಿಕ್ಕ ಮಕ್ಕಳು, ಅವರು ಅವ್ರವ್ರ ಮಕ್ಳುಗಳಿಗೆ ಅವರೇ ತರಿಸ್ಕೊಂಡಿದಾರಂತೆ ಟೀ ಶರ್ಟ್ಸು. ಸೊ ಹಾಗಾಗಿ ನಾವು ಹೋಗಿ ಊಟಕ್ಕೆ ಕೂತ್ಕೊಂಡ್ವಿ. ನಾನು, ಕೀರ್ತನ, ದಿಶಾಂತು, ಹರ್ಷ ಎಲ್ಲರೂ, ಸಾರಿ ಸಾರಿ ಹರ್ಷ ಬರಲಿಲ್ಲ. ನಾವು ಮೂರು ಜನ ಹೋಗಿ ಕೂತ್ಕೊಂಡಿದ್ವಿ. ಅಮ್ಮಾರು ಇನ್ನೂ ಲೇಟು ಅಂದರು, ಹಾಗಾಗಿ ನಾವು ಮೂರು ಜನ ಹೋಗಿ ಕೂತ್ಕೊಂಡ್ವಿ. ನಮ್ಮ ಎದುರುಗಡೆನೆ ಮಕ್ಳುಗಳು ಬಂದು ಕೂತ್ಕೊಂಡ್ರು. ನೋಡಿ ಸೈನ್ಯ, ನಮ್ಮ ತಮ್ಮನ ಮಗ ನೋಡಿ ಅಲ್ಲಿದ್ದಾನೆ, ಅವನೇ ಲೀಡ್ರು. ಎಲ್ಲ ಈ ಮಕ್ಳುಗಳಿಗೆಲ್ಲ ಏನು ದುಡ್ಡು ಇದ್ರ ಥರ ಡಾನ್ ಥರ ಹಿಂಗೆ ಕೂತ್ಕೊಳ್ರೋ ಹಂಗೆ ಕೂತ್ಕೊಳ್ರೋ ಅಂತ ಅವನೇ ಎಲ್ಲ ಹೇಳ್ತಾ ಇದ್ದ. ಮಕ್ಳುಗಳೆಲ್ಲ ಇಲ್ಲಿ ಬಂದು ಊಟ ಮಾಡೋದು, ಹೋಗಿ ಡ್ಯಾನ್ಸ್ ಆಡೋದು ಡಿ ಜೆ ಹತ್ರ ಮಾಡ್ತಾಯಿದ್ರು. ಸೊ ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಸಬ್ಬಕ್ಕಿದು ಪಾಯಸ ಮಾಡಿಸಿದ್ರು, ಅದಂತೂ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಹಪ್ಪಳ, ಆಮೇಲೆ ಪೂರಿ. ಸೊ ಇದು ರೆಡಿಮೇಡ್ ಪೂರಿ ಅಂತೆ. ಸೊ ಈ ಪೂರಿನ ತಂದು ಬರೀ ಎಣ್ಣೆನಲ್ಲಿ ಹಾಕಿ ಎತ್ತೋದು ತೇಲ್ಸೋದು ಅಷ್ಟೇ. ಸೊ ಇದು ರೆಡಿಮೇಡ್ ಪೂರಿ ಅಂತ ಹೇಳ್ತಾಯಿದ್ರು. ಆಮೇಲೆ ಅದಕ್ಕೆ ಒಂದು ಗ್ರೇವಿ ಮಾಡಿಸಿದ್ರು. ಆಮೇಲೆ ಕಾಳುಗೊಜ್ಜು, ಇದಂತೂ ತುಂಬ ಚೆನ್ನಾಗಿತ್ತು. ಕಾಳುಗೊಜ್ಜು ಗೀ ರೈಸ್ ಮಾಡಿಸಿದ್ರು. ಇದು ಕಾಳುಗೊಜ್ಜು ಕೂಟ್ ಥರ ಏನೋ ಮಾಡಿದರು, ಚೆನ್ನಾಗಿತ್ತು. ಸೊ ಅದಾದಮೇಲೆ ನುಗ್ಗೆಕಾಯಿ ಸಾಂಬಾರು, ಸೊ ಅನ್ನ ಸಾರು ತುಂಬಾ ಚೆನ್ನಾಗಿತ್ತು ಎಲ್ಲದೂ ಕೂಡ. ಊಟ ಎಲ್ಲ ಮುಗಿಸ್ಕೊಂಡು ಮಕ್ಕಳು ಡ್ಯಾನ್ಸ್ ಆಡೋದಕ್ಕೆ ಶುರು ಮಾಡಿದ್ರು. ಡಿ ಜೆ ಆ ಸೌಂಡಿಗಂತೂ ಒಳ್ಳೆ ಚೆನ್ನಾಗಿ ಡ್ಯಾನ್ಸ್ ಆಡ್ತಾಯಿದ್ರು ಮಕ್ಕಳೆಲ್ಲರೂ, ಸಕ್ಕದಾಗಿ ಆಡ್ತಾಯಿದ್ರು. ಬಟ್ ನಾನು ಅದನ್ನೆಲ್ಲ ಸಾಂಗ್ಸ್ ಎಲ್ಲ ಹಾಕೋಂಗಿಲ್ಲ, ಸೊ ಕಾಪಿರೈಟ್ ಆಗತ್ತೆ ಅಂತ ನಾನು ಬ್ಯಾಕ್ ವಾಯ್ಸ್ನ ಕೊಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿದ್ದು ಸಾಂಗ್ಸ್ ಎಲ್ಲ ಹಾಕಿ ನೋಡ್ತಾಯಿದ್ರು. ಇವರೆಲ್ಲರೂ ನಮ್ಮೂರವರೇ. ಸೊ ಎಲ್ಲರೂ ನಾನು ವಿಡಿಯೋ ಮಾಡ್ತಾಯಿದ್ರೆ ಬಂದು ಹಾಯ್ ಅಂತ ಹೇಳ್ತಾಯಿದ್ರು. ಇವ್ರು ಕಾವ್ಯ ಅಂತ, ಸೊ ಇವರು ವಾಣಿ. ಸೊ ಎಲ್ಲರೂ ಹಾಯ್ ಹಾಯ್ ಅಂತ ನನ್ನ ಲಾಗ್ಸಿಗೆ ಹಾಯ್ ಅಂತ ಹೇಳ್ತಾಯಿದ್ರು. ಚೆನ್ನಾಗಿತ್ತು. ಮಕ್ಕಳೆಲ್ಲ ಡ್ಯಾನ್ಸ್ ಆಡೋದಕ್ಕೆ ಶುರು ಮಾಡಿದ್ರು. ನಾವು ಚಿಕ್ಕವರಿರುವಾಗ ಈ ಥರ ಡ್ಯಾನ್ಸ್ ಕಾರ್ಯಕ್ರಮ ಎಲ್ಲ ಏನಿರ್ತಾ ಇರಲಿಲ್ಲ. ಅವಾಗೆಲ್ಲ ಟಿ ವಿ ನೋಡೋದು. ಸೊ ಇಡೀ ರಾತ್ರಿ ಗಣೇಶ ಇಟ್ಟಿದ್ದಾರೆ ಅಂದರೆ ಫಿಕ್ಸು, ಇಡೀ ರಾತ್ರಿ ಟಿ ವಿ ನೋಡೋದು. ಗಣೇಶನ ಎದುರುಗಡೆನೇ ಟಿ ವಿ ಎಲ್ಲ ಇಟ್ಟು ವಿ ಸಿ ಆರು ಅವಾಗೆಲ್ಲ ಟೇಪು, ಮತ್ತು ಅದು ಟಿ ವಿ ಬರಲಿಲ್ಲ ಅಂದರೆ ಕಲ್ಲು ತಗೊಂಡು ಹೊಡಿಯೋ ಟಿ ವಿ ಬರ್ತಾ ಇಲ್ಲ ಅಂತ ಹೇಳೋದು. ಆ ಥರದ್ದೆಲ್ಲ ಎಂಜಾಯ್ ಮಾಡಿದ್ದೀವಿ ನಾವು ಇಡೀ ರಾತ್ರಿ ಎಲ್ಲ. ಆಮೇಲೆ ಗಣೇಶ ಬಿಡೋ ದಿನ ಮಾತ್ರ ಡ್ಯಾನ್ಸ್ ಆಡ್ತಾಯಿದ್ವಿ. ಹುಡುಗರು ಹುಡುಗಿಯರು ಎಲ್ಲ ರಜಾ ಹಾಕಿ ಸ್ಕೂಲಿಗೆ ಡ್ಯಾನ್ಸ್ ಆಡ್ತಾಯಿದ್ವಿ. ಆ ಥರದ್ದೆಲ್ಲ ಎಂಜಾಯ್ ಮಾಡಿದ್ದೀವಿ. ನೀವು ಯಾರೆಲ್ಲ ನಮ್ಮ ಥರನೇ ಎಂಜಾಯ್ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿರೋರಿಗಂತೂ ಗ್ಯಾರಂಟಿ ಗೊತ್ತಿರುತ್ತೆ. ಸೊ ಎಲ್ಲರೂ ಎಂಜಾಯ್ ಮಾಡಿರ್ತೀರ. ನಮ್ಮ ಮಕ್ಳಿಗಂತೂ ಇದು ಹೊಸದೇನೆ. ಮಕ್ಕಳು ನೋಡ್ತಾಯಿದ್ರು ಈ ಥರ ಗಣೇಶ ವಿಸರ್ಜನೆ ಮಾಡುವಾಗ ಈ ಥರ ಡ್ಯಾನ್ಸ್ ಆಡೋದು ಇದು ಮಾಡೋದನ್ನೆಲ್ಲ ನೋಡಿರಲಿಲ್ಲ. ದಿಶಾಂತ್ ಹರ್ಷ ಅವರಿಬ್ರು ಇದೇ ಫಸ್ಟ್ ಟೈಮ್ ಕರ್ಕೊಂಡೋಗಿದ್ವಿ. ಸೊ ಚೇತು ಮತ್ತು ಹರ್ಷ ಇಬ್ಬರು ಡ ನಾಗಿಣಿ ಸಾಂಗಿಗೆ ಡ್ಯಾನ್ಸ್ ಆಡ್ತಾಯಿದ್ರು. ಸೊ ಬಾರೋ ಬಾರೋ ಅಂತ ಹರ್ಷಂಗೂ ಸ್ವಲ್ಪ ಹೆಲ್ತ್ ಸರಿ ಇರಲಿಲ್ಲ, ಆದ್ರೂ ಸ್ವಲ್ಪ ಡ್ಯಾನ್ಸ್ ಆಡು ಬಾ ಅಂತ ಅವ್ರ ಮಾಮ ಕರೀತಾ ಇದ್ದ. ಹಂಗಾಗಿ ಇಬ್ಬರು ಡ್ಯಾನ್ಸ್ ಆಡಿದ್ರು ಅವರು ಫೈನಲಿ.
ಇವಾಗ ಅಪ್ಪ ಮಗಳು ಡ್ಯಾನ್ಸು. ಸೊ ಧನ್ಯ ಮತ್ತು ನಮ್ಮ ತಮ್ಮ ಇಬ್ಬರು ಅವ್ರು ಡ್ಯಾನ್ಸ್ ಆಡೋದಕ್ಕೆ ಶುರು ಮಾಡಿದ್ರು. ಧನ್ಯ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡ್ತಾ ಇದ್ಲು ಮೊದಲೆಲ್ಲ, ಇವಾಗ ಸ್ವಲ್ಪ ಡುಮ್ಮಿ ಆಗಿದ್ದಾಳೆ, ಸ್ವಲ್ಪ ಕಮ್ಮಿ ಆಡ್ತಾಳೆ. ಮಕ್ಕಳು ಅಂತೂ ಸಖತ್ ಎಂಜಾಯ್ ಮಾಡ್ತಾಯಿದ್ರು. ವಾಟರ್ ಬಾಟ್ಲಲ್ಲಿ ನೀರು ತುಂಬಿಸ್ಕೊಂಡು ಕ್ಯಾಪಿಗೆಲ್ಲ ಹೋಲು ಚಿಕ್ಕದಾಗಿ ಪಿನ್ ತಗೊಂಡು ಹೋಲ್ ಮಾಡಿಕೊಂಡು ಈ ಥರ ಮಳೆ ಬರೋ ಥರ ಎಲ್ಲ ಆಡ್ಕೊಂಡು ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು. ಆಮೇಲೆ ಪಟಾಕಿ ಹೊಡೆದ್ರು, ಫ್ಲವರ್ ಪಾಟ್ ಎಲ್ಲ ಹೊಡಿತಾ ಇದ್ರು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ಸಖತ್ ಎಂಜಾಯ್ ಮಾಡಿದ್ವಿ. ಆಮೇಲೆ ಹರ್ಷ ಮತ್ತು ಚೇತು ಇಬ್ಬರೂ ಯಾವುದೋ ಟೈಗರ್ ಡ್ಯಾನ್ಸ್ ಅಂತೆ ಅದು ಆಡ್ತಾಯಿದ್ರು. ಮ್ಯೂಸಿಕ್ಕಿಗಂತೂ ನಮಗೂ ಡ್ಯಾನ್ಸ್ ಆಡಬೇಕು ಅಂತ ಅನ್ನಿಸ್ತಾ ಇತ್ತು. ಬರೀ ಎಲ್ಲ ಹುಡುಗರೇ ಡ್ಯಾನ್ಸ್ ಆಡ್ತಿದ್ರಲ್ವ, ಸೊ ಹಾಗಾಗಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಆದರೆ ಹನ್ನೆರಡು ಗಂಟೆ ಆದ್ರೂ ಜನ ಮಾತ್ರ ಅಲ್ಲೇ ರೌಂಡಲ್ಲಿ ಎಲ್ಲ ವೀಡಿಯೋ ಮಾಡೋದು, ನೋಡೋದು. ಸೊ ಎಲ್ಲರೂ ಅಲ್ಲೇ ಕುತ್ಕೊಂಡಿದ್ರು, ಊಟ ಮಾಡೋರು ಮಾಡ್ತಾಯಿದ್ರು, ಚೇರ್ ಹಾಕೊಂಡು ಚೇರ್ ಹಾಕೊಂಡು ಕುತ್ಕೊಂಡಿದ್ರು, ಸಖತ್ ಎಂಜಾಯ್ ಮಾಡ್ತಾಯಿದ್ರು. ಆಮೇಲೆ ಚಿಕ್ಕ ಮಕ್ಳುಗಳಿಗೆಲ್ಲ ನೀವು ಆಡಿ ನೀವು ಆಡ್ರು ಆಡ್ರು ಅಂತ ಎಂಜಾಯ್, ಆಮೇಲೆ ಎಂಕರೇಜ್ ಮಾಡ್ತಾಯಿದ್ರು. ಸಖತ್ತಾಗಿತ್ತು ಆ ಡ್ಯಾನ್ಸ್. ಆಮೇಲೆ ಡಿ ಜೆ ಸೌಂಡಿಗಂತೂ ಎಂಥವ್ರಿಗೂ ಡ್ಯಾನ್ಸ್ ಆಡಬೇಕು ಅಂತ ಅನ್ಸುತ್ತಲ್ವ, ಹಾಗಾಗಿ ಮಕ್ಕಳು ಎಲ್ಲರೂ ಡ್ಯಾನ್ಸ್ ಆಡ್ತಾನೇ ಇದ್ರು. ಆಮೇಲೆ ಮೆರವಣಿಗೆಗೆ ಹೊರಡ್ತಾರೆ, ಗಣೇಶ ಕರ್ಕೊಂಡು ಹೋಗ್ತಾರೆ ಅಂತ. ಸೊ ಒಂದು ಸ್ವಲ್ಪ ಹೊತ್ತು ಮಕ್ಳದೆಲ್ಲ ಆಯಿತು. ಸೊ ಚಿಕ್ಕ ಮಕ್ಕಳು ಟೈಮ್ ಆಯಿತು, ಹನ್ನೆರಡು ಗಂಟೆವರೆಗೂ ಆಡಿದ್ರು. ಆಮೇಲೆ ಮಕ್ಕಳನ್ನೆಲ್ಲ ಅವ್ರ ಅಪ್ಪ ಅಮ್ಮಂದಿರು ಕರ್ಕೊಂಡು ಹೋದರು. ಸೊ ಈಗ ನೆಕ್ಸ್ಟು ದೊಡ್ಡವ್ರದ್ದು ಸರದಿ. ನಾವಂತೂ ಅಲ್ಲೇ ಚೇರ್ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ವಿ. ದೊಡ್ಡವ್ರು ಆಡೋ ತನಕನೂ ಅವರೆಲ್ಲರೂ ಫುಲ್ಲು ಅವರು ಡ್ಯಾನ್ಸ್ ಆಡಿದ್ರು ಒಂದಷ್ಟೊತ್ತು ಬಂದು. ಆಮೇಲೆ ಸೊ ಗಣೇಶ ಕರ್ಕೊಂಡು ಊರೊಳಗೆಲ್ಲ ರೌಂಡ್ ಮೆರವಣಿಗೆ ಇರುತ್ತೆ ಅಂತ ಹೋದರು. ಹೋಗೋಕ್ಕೆ ಅಂತ ಎಲ್ಲ ರೆಡಿ ಆಗ್ತಾಯಿದ್ರು ಟ್ಯಾಕ್ಟ್ರ್ ಎತ್ಕೊಂಡು. ನಾವು ಏನು ಊರೊಳಗೆಲ್ಲ ಹೋಗಲಿಲ್ಲ. ಸೊ ಅಷ್ಟರೊಳಗೆ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಮಕ್ಕಳಿಗೆ ಬೆಳಿಗ್ಗೆ ಎದ್ದು ಸ್ಕೂಲ್ ಬೇರೆ ಇದೆ, ಸೊ ಇವಾಗ ಹೋಗಿ ಮಲ್ಕೊಳ್ಳಿ ಅಂತ ನಾನು ನನ್ನ ಮಕ್ಕಳಿಗೆ ಹೇಳಿದೆ. ಹುಡುಗರುಗಳಂತೂ ದೊಡ್ಡವರೆಲ್ಲ ಜಾಸ್ತಿ ಡ್ಯಾನ್ಸ್ ಆಡಿ ಎಲ್ಲ ಸೌಂಡ್ಸ್ ಎಲ್ಲ ಇನ್ನೂ ಜಾಸ್ತಿ ಕುಡ್ಕೊಂಡು ಸಾಂಗ್ ಎಲ್ಲ ಚೆನ್ನಾಗಿ ಸೆಟ್ ಮಾಡಿದರು. ಸೆಟ್ ಮಾ ಇದು ಆ ಡಿ ಜೆ ಸೌಂಡಿಗೆ ಆಮೇಲೆ ಆ ಮ್ಯೂಸಿಕ್ಕು ಲೈಟಿಂಗ್ಸಿಗೆಲ್ಲ ಎಂಥವ್ರಿಗೂ ಡ್ಯಾನ್ಸ್ ಆಡಬೇಕು ಅಂತ ಒಂಥರ ಅನಿಸುತ್ತೆ. ಸೊ ಎಲ್ಲ ಚೆನ್ನಾಗಿ ಫೈನಲಿ ಕುಣಿದು ಕುಪ್ಪಳಿಸ್ಬಿಟ್ರು ಎಲ್ಲರೂ.
ಆ್ಯಕ್ಚುಲಿ ಸೊ ನೈಟ್ ಬರೋಕ್ಕಾಗಲಿಲ್ಲ, ತುಂಬ ಲೇಟ್ ಆಯಿತು. ಮಲಗಿದ್ದು ಲೇಟು, ಒಂದು ಟೂ ಓ ಕ್ಲಾಕ್ ಆಯಿತು ನಾವು ಮಲಗೋದ್ರೊಳಗೆ. ಎಲ್ಲ ಡಿ ಜೆ ಎಲ್ಲ ಹಾಕಿ ಮಕ್ಕಳಂತೂ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಬೆಳಿಗ್ಗೆ ಒಂದು ಸಿಕ್ಸ್ ಓ ಕ್ಲಾಕಿಗೆ ಎದ್ದು ರೆಡಿಯಾಗಿ ಬಂದ್ವಿ. ಸೊ ಬಂದು ಮಕ್ಕಳನ್ನೆಲ್ಲ ಸ್ಕೂಲ್ ಕಳಿಸಿ ನಾನಂತೂ ಚೆನ್ನಾಗಿ ನಿದ್ದೆ ಮಾಡಿದೆ. ನಂಗೆ ಸಖತ್ ತಲೆನೋವು ಬಂದ್ಬಿಟ್ಟಿತ್ತು ಬರೋದ್ರೊಳಗೆ. ನೈಟ್ ಸರಿಗೆ ನಿದ್ದೆ ಆಗಿಲ್ಲ, ಮತ್ತು ಎಷ್ಟೊಂದು ತುಂಬ ಟೈಮು ತನಕ ನಾವು ಮಾತಾಡ್ಕೊಂಡು ಕೂತಿದ್ವಿ. ಆಂಟಿ, ನಮ್ಮಕ್ಕ, ಅಮ್ಮ ಎಲ್ಲರೂ ತುಂಬ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ವಿ. ಸೊ ಈಗ ಬಂದು ಮಕ್ಕಳನ್ನೆಲ್ಲ ಸ್ಕೂಲ್ ಕಳಿಸಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ಈಗ ಸ್ನಾನ ಪೂಜೆ ಎಲ್ಲ ಮುಗೀತು ಆ್ಯಕ್ಚುಲಿ. ಸೊ ಈಗ ಪೂಜೆ ಎಲ್ಲ ಮುಗಿಸಿ ನಾನು ಸೊ ಆಂಟಿ ಏನೇನೋ ತೊಗೊಂಡು ಬಂದಿದ್ದಾರೆ ನಮಗೆ ತೋರಿಸೋಣ ಅಂತ ನಿಮಗೆ ಲಾಗ್ ಎಂಡ್ ಮಾಡಲಿಲ್ಲ ಅಲ್ವಾ, ಇವಾಗ ಎಂಡ್ ಮಾಡೋಣ. ನಮ್ಮ ಆಂಟಿ ನಮ್ಮ uncle mostly two and half months ಆಯಿತು ಅನ್ಸುತ್ತೆ ಅವರು ಲಂಡನಿಗೆ ಹೋಗಿ. ಈಗ ಗಣೇಶ ಹಬ್ಬದ ಹಿಂದಿನ ದಿನ ಬಂದರು. ಟೂ ಆ್ಯಂಡ್ ಹಾಫ್ ಮಂತ್ಸ್ ಇದ್ದರು. ಮಗ ಅಲ್ಲಿರೋದ್ರಿಂದ ನವೀನು ಕರ್ಸ್ಕೊಂಡಿದ್ದ. ನಿಜವಾಗ್ಲೂ ಒಂಥರ ಪ್ರೌಡ್ ಫೀಲ್ ಆಗುತ್ತೆ ಅವನ್ನ ನೋಡಿದ್ರೆ. ನಾನು ಯಾವಾಗಲೂ ನನ್ನ ಮಕ್ಳಿಗೆ ನಿಜವಾಗ್ಲೂ ನಾನು ನನ್ನ ಮಕ್ಳಿಗೆ ಹೇಳ್ತಾ ಇರ್ತೀನಿ, ನೋಡಿ ನವಿ ಮಾಮನ ಅವನು ಎಷ್ಟು ಚೆನ್ನಾಗಿ ಓದಿ ಒಂದು ಕಡೆ ಸೆಟಲ್ ಆಗಿದ್ದಾನೆ. ತುಂಬ ಎಷ್ಟು ಒಂಥರ ಅಪ್ಪ ಅಮ್ಮನ ಅಲ್ಲಿ ಕರ್ಸ್ಕೊಂಡಿದ್ದ. ಈ ಲಾಸ್ಟ್ ಇಯರ್ ಅವನೇ ಬಂದಿದ್ದ ಫ್ಯಾಮಿಲಿ. ಈ ವರ್ಷ ಅಪ್ಪ ಅಮ್ಮನ ಅವನೇ ಕರ್ಸ್ಕೊಂಡು ಅವ್ರಿಗೆ ಎಲ್ಲ ನಮ್ದಲ್ಲದೆ ಇರೋ ದೇಶನ ಎಲ್ಲ ಕರ್ಕೊಂಡೋಗಿ ಎಲ್ಲ ಕಡೆ ತೋರಿಸಿ ಒಂದು ಟೂ ಆ್ಯಂಡ್ ಹಾಫ್ ಮಂತ್ಸ್ ಅಂತೂ ನಮ್ಮ ಆಂಟಿ ಹೇಳ್ತಾಯಿದ್ರು, ಸಖತ್ ಚೆನ್ನಾಗಿತ್ತು ಕಣೆ, ಎಷ್ಟು ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಎಷ್ಟು ಕಡೆ ಸ್ಯಾಟರ್ಡೇ ಸಂಡೇಸ್ ಇದ್ದಾಗೆಲ್ಲ ಕರ್ಕೊಂಡೋಗಿ ತೋರಿಸ್ತಾ ಇದ್ನಂತೆ, ತುಂಬ ಚೆನ್ನಾಗಿತ್ತು ಅಂತ. ಆ ಥರ ಕಷ್ಟಪಟ್ಟು ಓದಿ ಈ ಥರ ಒಂಥರ ಸೆಟಲ್ ಆದಾಗ ಮಕ್ಕಳಿಗೆ ತಂದೆ ತಾಯಿಗೆ ಇನ್ನೇನು ಬೇಕಲ್ವ. ನಿಜವಾಗ್ಲೂ ನಾನು ನನ್ನ ಮಕ್ಕಳಿಗೆ ನನ್ನ ತಮ್ಮನ್ನ ಕಂಪೇರ್ ಮಾ ಅಂದರೆ ಅವನ ಥರ ಮಾಡೆಲ್ನ ನಾನು ನಿಜವಾಗ್ಲೂ ಹೇಳ್ತಾ ಇರ್ತೀನಿ ನನ್ನ ಮಕ್ಕಳಿಗೆ, ನೋಡಿ ನವಿ ಮಾಮನ ಅವ್ನು ಎಷ್ಟು ಚೆನ್ನಾಗಿ ಓದಿ, ಮಾಮ ಕಷ್ಟಪಟ್ಟು ಓದಿರೋದಕ್ಕೆ ಇವತ್ತು ಅಜ್ಜಿ ತಾತನ ಫಾರಿನ್ ಕರ್ಸ್ಕೊಂಡಿದ್ದಾನೆ, ಎಷ್ಟು ಖುಷಿ ಆಗತ್ತೆ ಅಲ್ವಾ. ನಮ್ಮ ಮಗ ಫಾರಿನಲ್ಲಿದ್ದಾನೆ, ಸೊ ಅಲ್ಲಿ ನಾವು ಹೋಗಿದ್ದು ಅಲ್ಲಿ ಕಲ್ಚರ್ನ ಅದನ್ನೆಲ್ಲ ನೋಡಿದಾಗ ಒಂಥರ ಸಖತ್ ಪ್ರೌಡ್ ಫೀಲ್ ಆಗುತ್ತೆ. ನಮ್ಮ ಫ್ಯಾಮಿಲಿನಲ್ಲಿ ಯಾವಾಗ್ಲೂ ನಾವು ಅವನ್ನ ಸಖತ್ ಇದು ಮಾ ಇಷ್ಟಪಡ್ತೀವಿ. ಅವನು ಅಷ್ಟೇ ನಮ್ಮನ್ನೆಲ್ಲ ಯಾವಾಗ್ಲೂ ಫಿಫ್ಟೀನ್ ಡೇಸ್ಗೆ ಇಲ್ಲ ವೀಕ್ಲಿ ಒಂದು ಸತಿ ಆದ್ರೂ ವಿಡಿಯೋ ಕಾಲ್ ಮಾಡ್ತಾನೆ, ನಮ್ಮ ಜೊತೆ ಎಲ್ಲ ಅಲ್ಲಿರೋ ವಿಷಯಗಳನ್ನ ಶೇರ್ ಮಾಡ್ತಾನೆ. ನಮ್ಮ ಫ್ಯಾಮಿಲಿನಲ್ಲಿ ಯಾವ ಥರ ಅಂದರೆ, ನಮ್ಮ ಅಮ್ಮವರು ಮೂರು ಜನ ಅಕ್ಕ ತಂಗಿರಲ್ವ, ಆ ಮೂರೂ ಜನ ಅಕ್ಕ ತಂಗೀರ್ ಮಕ್ಕಳದು ಎಲ್ಲರೂ ಒಂದು ಫ್ಯಾಮಿಲಿ ಗ್ರೂಪ್ ಅಂತ ಮಾಡ್ಕೊಂಡಿದ್ದೀವಿ. ಆ ಗ್ರೂಪು ಜೇನುಗೂಡು ಗ್ರೂಪ್ಸ್ ಅಂತ. ನಮ್ಮ ಚಿಕ್ಕಪ್ಪ, ನಮ್ಮ ಆಂಟಿ, ನಮ್ಮ ಅಂಕಲ್ ಅಲ್ಲಿ ಹೋದಾಗ ಅಲ್ಲಿರೋ ಫೋಟೋಸು, ಅಲ್ಲಿರೋ ವಿಡಿಯೋಸು ಎಲ್ಲೆಲ್ಲಿ ಹೋಗ್ತಾರೆ ಅದನ್ನೆಲ್ಲ ಅಪ್ಡೇಟ್ ಮಾಡ್ತಾ ಇದ್ದ. ನಾವಂತೂ ಈ ಕಡೆಯಿಂದ ಮೆಸೇಜ್ ಮಾಡ್ತಾ ಇದ್ವಿ. ಸೊ ಅದಕ್ಕೆ ಲಂಡನಿಂದ ಇನ್ನೇನು ತರೋಕ್ಕಾಗತ್ತೆ, ಚಾಕ್ಲೇಟ್ಸ್ ಎಲ್ಲ ತಂದಿದ್ದೀನಿ ಅಂದರು. ಮಕ್ಳಿಗೊಂದಷ್ಟು ಚಾಕ್ಲೇಟ್ಸು, ನನ್ನ ಮಕ್ಕಳು ಆಲ್ರೆಡಿ ಎಷ್ಟೊಂದು ತಿನ್ಕೊಂಡು ಖಾಲಿ ಮಾಡಿದ್ದಾರೆ. ಈ ಥರ ಕೇಕು, ಆಮೇಲೆ ಈ ಥರದ್ದೊಂದಷ್ಟು chocolates, variety chocolates, foreign chocolates ಅಂದರೆ ಇಷ್ಟ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಅಂತ ಈ ಥರದ್ದೊಂದಷ್ಟು ಬಾಕ್ಸೇ ತಂದ್ಬಿಟ್ಟಿದ್ದಾರೆ. ಚೆನ್ನಾಗಿತ್ತು. ಸೊ ನಾನಿನ್ನೂ ಒಂದು ಟೇಸ್ಟ್ ಮಾಡಿಲ್ಲ, ಮಕ್ಕಳು ಮಾತ್ರ ಬೆಳಗ್ಗೆನೇ ತಿಂತಾಯಿದ್ರು, ಚೆನ್ನಾಗಿದೆ ಅಮ್ಮ ಅಂತ. ಸೊ ಇದರಲ್ಲಿ ಕಳಿಸಿದ್ರು ಮಕ್ಕಳಿಗೆ. ಅಷ್ಟೂ ಮಕ್ಕಳಿಗೆ, ಎಲ್ಲ ಮೊಮ್ಮಕ್ಳುಗಳಿಗೂ ನಮ್ಮ ಆಂಟಿ ಒಂದು ಒಂದೊಂದು ಬಾಕ್ಸ್ ಚಾಕ್ಲೇಟ್ ತೊಗೊಬಂದಿದ್ದಾರೆ. ಸೊ ಈ ಥರ. ಆಮೇಲೆ ನಮಗೆಲ್ಲ ಏನು ತೊಗೊಬಂದಿದ್ದೀರಾ ಅಂತ ನಾವು ರೇಗಿಸ್ತಾ ಇದ್ವಿ. ಏನು ತರೋಕ್ಕಾಗುತ್ತೆ, ಅಲ್ಲಿಂದ ಎಲ್ಲಿ ಎತ್ಕೊಂಬರೋದು ಅಂದ್ಬಿಟ್ಟು ನಮಗೆಲ್ಲ ಹೆಣ್ಮಕ್ಳಿಗೆಲ್ಲ ಈ ಥರ ಒಂದು ಪೌಚ್, ಇದನ್ನು ಕ್ಲಚಸ್ ತೊಗೊಂಬಂದಿದ್ದಾರೆ. ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಈ ಥರ ಇದೆ. ಸೊ ಎಲ್ಲಾದರೂ ಫಂಕ್ಷನಿಗೆಲ್ಲ ಇಟ್ಕೊಳ್ಬೋದು. ಈ ಥರ ಒಳಗಡೆ ಈ ಥರ ಇದೆ. ಒಂದು ಚಿಕ್ಕ ಚೈನ್ ಬಂದಿದೆ.
ಸೊ ನನ್ನ ಮಗ ಹೇಳ್ತಾ ಇದ್ದ, ಲಂಡನ್ನಿಂದ ನಿಮ್ಮ ಪರ್ಸ್ ಬಂತಲ್ಲಮ್ಮ, ಲಂಡನ್ ಪರ್ಸು ಅಂತ. ಚೆನ್ನಾಗಿದೆ, ಕ್ಯೂಟಾಗಿದೆ. ಹಿಂದೆ ಮೆರೂನ್ ಶ ಇದು ಕಲರು. ಇಲ್ಲಿ ಬಂದು ಲವ್ ಅಂತ, ಎಲ್ಲ ಕಡೆ ಲವ್ವು, ಫ್ಲವರ್ಸು, ಮತ್ತು ಇದು ತುಂಬಾ ಒಂಥರ ಕ್ಯೂಟ್ ಅನ್ನಿಸ್ತು. ಅವನಿರೋದು ಲಂಡನ್ನಲ್ಲಿ ಬರ್ಲಿಂಗಮ್ ಅಂತ. ಸೊ ಆ ಪ್ಲೇಸಲ್ಲಿ ಅವನಿರೋದು. ಸೊ ವರ್ಕ್ ಮಾಡೋದು, ಫ್ಯಾಮಿಲಿ ಎಲ್ಲ, ಗಂಡ ಹೆಂಡ್ತಿ, ಒಂದು ಮಗು ಚಿರು ಅಂತ. ನನ್ನ ಲಾಸ್ಟ್ ಲಾಗಲ್ಲಿ ನೀವು ನೋಡಿರ್ತೀರ ಅಂದ್ಕೊಂಡಿರ್ತೀನಿ. ಸೊ ನೆಕ್ಸ್ಟ್ ಬಂದಾಗ ಅವನ್ನ ಇನ್ನೊಂದು ಸತಿ ತೋರಿಸ್ತೀನಿ, ಅಲ್ಲಿರೋದವರು. ಸೊ ಈ ಥರ ನಮಗೋಸ್ಕರ ನಮ್ಮ ಹೆಣ್ಮಕ್ಳಿಗೆಲ್ಲರಿಗೂ, ಆಮೇಲೆ ಅವ್ರಿಗೆ ಹತ್ತಂದ್ರು ಇತ್ತಂದ್ರು ಅನ್ನೋದಕ್ಕಿಂತ ಎಲ್ಲರಿಗೂ ಒಂದೇ ಥರ ಕಾಪಿ ಪೇಸ್ಟ್ ಥರ ಒಂದೇ ಥರ ಈ ಥರ ಪರ್ಸ್ ತೊಗೊಂಬಂದಿದ್ದಾರೆ. ಕ್ಲಚಸ್ಸು ತುಂಬ ಚೆನ್ನಾಗಿದೆ. ಶಾರ್ಟ್ ಚೈನು, ಲಾಂಗ್ ಚೈನಲ್ಲ, ಈ ಥರ ಇಟ್ಕೊಂಡು ಹೋಗೋದಕ್ಕೆಲ್ಲ ಒಂಥರ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಸೊ ನಮ್ಮ ಆಂಟಿಗೆ ಹೇಳ್ತಾ ಇದ್ದೆ, ಆಂಟಿ ಚೆನ್ನಾಗಿದೆ ಆಂಟಿ, ನಿಜವಾಗ್ಲೂ ಖುಷಿ ಆಯಿತು ಅಂತ. ಈ ಥರದ್ದು ಮಕ್ಕಳಿಗೆಲ್ಲ ಚಾಕ್ಲೇಟ್ಸು, ನಮಗೆಲ್ಲ ಈ ಥರದ್ದು ಒಂದೊಂದು ಕ್ಲಚಸ್ನ ತಗೋ. ಓಕೆ ಫ್ರೆಂಡ್ಸ್, ಈ ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿಗೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಕೆಲವೊಂದು ಊರುಗಳಲ್ಲಿ ಗೊತ್ತಿಲ್ಲ, ನಮ್ಮೂರುಗಳಲ್ಲಿ ಈ ಥರನೇ ಮಾಡೋದು. ನಮ್ಮೂರಲ್ಲಿ ಎಸ್ಪೆಷಲಿ ಇಷ್ಟ ಆಗತ್ತೆ. ಇವಾಗಂತೂ ಹಳ್ಳಿನಲ್ಲಿ ಇರೋರೇ ಕಮ್ಮಿ ಆಗ್ಬಿಟ್ಟಿದ್ದಾರೆ, ಎಲ್ಲ ಟೌನು ಸಿಟಿ ಬೆಂಗಳೂರು ಬೆಂಗಳೂರು ಅಂತ ಓಡ್ತಾ ಇದ್ದಾರೆ. ಅಂಥದ್ರಲ್ಲಿ ನಮ್ಮೂರಲ್ಲಿ ಈ ಥರ ಎಲ್ಲ ಎಂಜಾಯ್ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಖುಷಿ ಆಗತ್ತೆ. ಸೊ ನಮ್ಮ ಮಕ್ಳಿಗೂ ಎಲ್ಲ ಗೊತ್ತಾಗಲಿ, ಬರೀ ಟೌನಲ್ಲೇ ಇದ್ದು ಸ್ಕೂಲು, ಮನೆ, ಫೋನು, ಲ್ಯಾಪ್ಟಾಪು ಇಲ್ಲ ಇದು ಟ್ಯಾಬು, ಇಷ್ಟರಲ್ಲೇ ಪ್ರಪಂಚ ಆಗಬಾರ್ದು. ಈ ಥರ ಹೊರಗಡೆ ಎಲ್ಲ ಹೋದಾಗ ಅವ್ರಿಗೂ ಒಂದು ಮೈಂಡು ಬೆಳೆಯುತ್ತೆ, ಮತ್ತು ನೋಡ್ತಾ ಇರ್ತಾರೆ ಅಂತ. ಸೊ ನಾನು ಈ ಥರದ್ದೆಲ್ಲ ಮಿಸ್ ಮಾಡ್ಕೊಳ್ಳಲ್ಲ. ಊರುಗಳಲ್ಲಿ ಯಾವುದೇ ಫಂಕ್ಷನ್ನಲ್ಲಿರಲಿ ಕರ್ಕೊಂಡು ಹೋಗ್ತೀನಿ. ನಾನು ನನ್ನ ಹಸ್ಬೆಂಡ್ ಇಲ್ಲ ಅಂದ್ರೂ ನಾನೇ ಕರ್ಕೊಂಡೋಗಿ ಪರಿಚಯ ಮಾಡಿಸ್ತೀನಿ. ಈ ಥರದ್ದೆಲ್ಲ ಹಿಂಗೆ ಹೋಗ್ಬೇಕಂಡ್ರು ಈ ಥರ ಚೆನ್ನಾಗಿರತ್ತೆ ಅಂತ ನನ್ನ ಮಕ್ಳಿಗೆ ಹೇಳ್ತಾ ಇರ್ತೀನಿ. ಹಳ್ಳಿ ಪರಿಚಯ ಇದ್ದೋರು, ಸೊ ಹಳ್ಳಿ ಬಗ್ಗೆ ತಿಳ್ಕೊಂಡಿದ್ದವರು ನಿಜವಾಗ್ಲೂ ಎಲ್ಲರಿಗೂ ಇಷ್ಟ ಆಗತ್ತೆ ಇದು ಈ ಲಾಗ್ಸು. ಇಲ್ಲ ಟೌನಲ್ಲಿದ್ದು ಅಯ್ಯೋ ಇದೇನಪ್ಪ ತೋರಿಸ್ತಾರೆ ಅಂತ ಅಂದ್ಕೊಳ್ಳೋರು ಅಂದ್ಕೊಳ್ಬೋದು, ಏನೂ ಮಾಡೋಕ್ಕಾಗಲ್ಲ. ಸೊ ಇದನ್ನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನಮಸ್ಕಾರ. Love you all friends, thank you so much.